ಹಾಯ್ ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಆಸೆ ಸೀರಿಯಲ್ನ ಮಂಗಳವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ಇಲ್ಲಿ ಮೀನಾ ಹಾಗೆ ಸೂರ್ಯಂಗೆ ಅವರು ತಗೊಂಡಿರುವಂತಹ ಒಡವೆ, ಅಂದರೆ ಅವ್ರ ಅತ್ತೆ ಹತ್ರ ಇಸ್ಕೊಂಡಿರುವಂತಹ ಒಡವೆ ಬಂದು ನಕಲಿ ಆಗಿದೆ ಅಂತ ಗೊತ್ತಿರುತ್ತೆ. ಬಟ್ ಇದನ್ನ ಯಾರು ಮಾಡಿರ್ತಾರೆ ಅನ್ನೋದು ಅವ್ರಿಗೆ ಅನುಮಾನ ಇದೆ. ಅಂದರೆ ಮನೋಜ್ ಮೇಲೆ ಅವ್ರಿಗೆ ಅನುಮಾನ ಇರುತ್ತೆ. ಸೊ ಅದನ್ನು ಅವರು ಮನೆಯವ್ರ ಮುಂದೆ ಇವತ್ತು ವ್ಯಕ್ತಪಡಿಸ್ತಾರೆ. ಆ ಒಡವೆನೆಲ್ಲನೂ ಕೂಡ ಸೂರ್ಯ ಟೇಬಲ್ ಮೇಲೆ ಇಟ್ಬಿಟ್ಟು, ಅಪ್ಪ ನೋಡಪ್ಪ, ಈ ಒಂದು ಒಡವೆನ ನಾನು ಲಕ್ಕಿಗೆ ಏನಾದ್ರು ಗಿಫ್ಟ್ ಕೊಡೋಣ ಇದನ್ನ ಮಾರಿಬಿಟ್ಟು ಅಂತ ಹೇಳಿ ಮಾರೋಣ ಅಂತ ಹೋಗಿದ್ದೆ. ಬಟ್ ಆದರೆ ಅಲ್ಲಿ ಗೊತ್ತಾಗಿದ್ದು ಈ ಒಡವೆ ಎಲ್ಲನೂ ನಕಲಿ ಅಂತ ಹೇಳಿ, ಇದು ಹೇಗೆ ನಕಲಿ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲಪ್ಪ ಅಂತ ಹೇಳಿದಾಗ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆವಾಗ ಎಲ್ಲರೂ ಕೂಡ ಶಾಂತಿನ ಅನುಮಾನದ ಥರ ನೋಡ್ತಾ ಇರ್ತಾರೆ, ಹಾಗೆ ಮನೋಜನ್ನು. ಆವಾಗ ಶಾಂತಿ ಇದ್ದೋಳು ಆ ಒಂದು ವಿಚಾರನ ಮೀನನ್ ಮೇಲೆ ತಿರುಗಿಸ್ತಾಳೆ. ಅಂತಂದರೆ, ಏನೇ ನೀನೇ ತಾನೇ ಈ ಒಂದು ಒಡವೆನೆಲ್ಲರೂ ನಕಲಿ ಥರ ಮಾಡಿಟ್ಟಿರೋದು, ನಿಮ್ಮ ಅಮ್ಮನ ಮನೇಲಿ ಏನೋ ಕಷ್ಟ ಇತ್ತೇನೋ ಅದಕ್ಕೆ ತೊಗೊಂಡೋಗಿ ಎಲ್ಲನೂ ಕೂಡ ಮಾರಿಬಿಟ್ಟು ನನ್ನ ಕೈಲಿ ಕೊಡುವಾಗಲೇ ನೀನು ಏನೋ ಡೂಪ್ಲಿಕೇಟ್ ಒಡವೆನ ಕೊಟ್ಟಿದ್ಯಾ ಅಲ್ವಾ? ಸೊ ಇವಳು ನನ್ನ ಕೈಲಿ ಒಡವೆ ಕೊಟ್ಟಿರೋದು ಮೀನಾ ಅಂತ ಅಂದಮೇಲೆ ಅವಳು ಮಾಡಿರೋಂತಹ ಕೆಲಸನೇ ಆಗಿರುತ್ತೆ ಇದು, ಬೇರೆ ಇನ್ಯಾರು ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಉಲ್ಟಾ ಹೊಡಿತಾಳೆ. ಅವಾಗ ಮನೋಜ್ ಕೂಡ ಶಾಕಾಗಿ ನೋಡ್ತಾ ಇರ್ತಾನೆ, ಏನಪ್ಪ ಇದು ನಮ್ಮಮ್ಮ ಈ ಥರ ವಿಷಯನ ಮಗ್ಚಾಕ್ಬಿಟ್ರು ಅಂತ ಹೇಳಿ. ಸೊ ಹಾಗೆ ನೋಡ್ತಾ ಇರ್ತಾನೆ. ಆವಾಗ ಮೀನಾ ಇದ್ದವಳು ಏನು ಮಾತಾಡ್ತಾರಲ್ಲ, ಸುಮ್ಮನೆ ನಿಂತಿದ್ದಾಗ ಅಲ್ಲಿಗೆ ಸೂರ್ಯ ಮತ್ತೆ ಮಾತಾಡ್ತಾನೆ. ಸೊ ಇಲ್ಲಪ್ಪ, ಅವ್ರು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇಲ್ಲಿ ಏನೋ ಎಡವಟ್ಟು ನಡೆದಿದೆಯಪ್ಪ, ಇದನ್ನು ಯಾರು ಮಾಡಿದ್ದಾರೆ ಹೇಗೆ ಮಾಡಿದ್ದಾರೆ ತಿಳ್ಕೊಳ್ಳೇಬೇಕು ಅಂತ ಅಂದಾಗ ಹೀಗೆ ವಾದ ವಿವಾದಗಳು ನಡೀತಾ ಇರುತ್ತೆ. ಸೊ ಆವಾಗ ಶ್ರುತಿ ಇದ್ದವಳು, ಸರಿ ಅತ್ತೆ ಬಿಡಿ, ಇವಾಗ ಅದು ಒಡವೆ ನಿಮ್ಮ ಹತ್ರನೇ ಅಲ್ವಾ ಇದ್ದಿದ್ದು ಅಂತ ಹೇಳಿ ಹೇಳಿದಾಗ, ಅಲ್ಲಮ್ಮ ಶ್ರುತಿ ನಿಂಗೆ ಇದೆಲ್ಲ ಗೊತ್ತಾಗಲ್ಲ ಅಂತ ಹೇಳಿದಾಗ, ಅಲ್ಲ ಅತ್ತೆ ನೀವು ಯಾಕೆ ಯಾವಾಗಲೂ ಕೂಡ ಮೀನಾ ಹಾಗೆ ಮೀನವ್ರ ಮನೆಯನ್ನೇ ಬ್ಲೇಮ್ ಮಾಡ್ತಾ ಇರ್ತೀರಾ, ಆ ಒಡವೆ ನಿಮ್ಮ ಹತ್ರ ಇದ್ದಿದ್ದು ಅಂದಮೇಲೆ ನಿಮಗೆ ಅಲ್ವಾ ವಿಚಾರ ಗೊತ್ತಿರಬೇಕು ಅಂತ ಹೇಳಿ ಹೇಳಿದಾಗ, ಇಲ್ಲಮ್ಮ ನನಗೆ ಕೊಡುವಾಗಲೇ ಇವಳು ಫಸ್ಟ್ ಡೂಪ್ಲಿಕೇಟ್ ಒಡವೆ ಕೊಟ್ಟಿದ್ದಾಳೆ ಅಷ್ಟೇ ಅಂತ ಹೇಳಿ, ನಿನಗೆ ಇದೆಲ್ಲ ಗೊತ್ತಾಗಲ್ಲ ಸುಮ್ಮನಿರು ಅಂತ ಹೇಳ್ತಾಳೆ. ಸರಿ ಅತ್ತೆ ಬಿಡಿ, ಇವ ನಮ್ಗೆ ಗೊತ್ತಾಗೋದು ಬೇಡ, ಇವ ನಾನು ಪೊಲೀಸ್ನ ಕಾಲ್ ಮಾಡಿ ಕರೆಸ್ತೀನಿ, ಪೊಲೀಸ್ ಬರಲಿ, ವಿಚಾರಣೆ ನಿಮ್ಮಿಂದನೇ ಶುರುವಾಗಲಿ ಅಂತ ಹೇಳ್ತಾಳೆ. ನನ್ನಿಂದ ಯಾಕಮ್ಮ ವಿಚಾರಣೆ ಅಂತ ಅಂದಾಗ, ಹೌದತ್ತೆ ನಿಮ್ಮ ಹತ್ರನೇ ಅಲ್ವಾ ಒಡವೆ ಇದ್ದಿದ್ದು, ಸೊ ವಿಚಾರಣೆ ಅಂತ ಬಂದರೆ ನಿಮ್ಮಿಂದನೇ ಶುರು ಮಾಡಬೇಕಾಗುತ್ತೆ. ಸೊ ನೀವೇನಾದ್ರು ಪೊಲೀಸ್ ಅವ್ರಿಗೆ ಸುಳ್ಳು ಹೇಳಿ ತಗ್ಲಾಕೊಂಡ್ರೆ ಮಾತ್ರ ಪೊಲೀಸವ್ರು ಸರಿಯಾಗಿ ಪನಿಷ್ಮೆಂಟ್ ಕೊಡ್ತಾರೆ ನೋಡಿ ಅಂತ ಹೇಳಿ ಹೇಳಿದಾಗ ಮನೋಜ್ ಹಾಗೇನೆ ಶಾಂತಿ ಇಬ್ಬರು ಕೂಡ ಭಯ ಪಟ್ಕೊಳ್ತಾರೆ. ಆವಾಗ ರವಿ ಇದ್ದವರು ಕೂಡ, ಹ್ಞೂ ಕಣೋ ಬಿಡು, ಇವಾಗ ಏನಾದರೂ ವಿಚಾರ ಗೊತ್ತಾಗಲೇಬೇಕಲ್ವ, ಸೊ ಪೊಲೀಸೇ ಬರಲಿ ಅಂತ ಹೇಳಿ ಹೇಳಿದಾಗ ಮನೋಜ್ ಇದ್ದವನೇ ಪೊಲೀಸೆಲ್ಲ ಯಾಕೋ ಅಂತ ಅಂದಾಗ, ಸುಮ್ಮನಿರೋ ಮನೋಜ, ಯಾಕೋ ಪೊಲೀಸ್ ಬರಲಿ ವಿಚಾರ ಗೊತ್ತಾಗಬೇಕಲ್ವಾ ಅಂತ ಅಂದಾಗ ನಂತರ ಅಲ್ಲಿ ಅವರಪ್ಪ ಇದ್ದವನು ಹೇಳ್ತಾನೆ, ಬೇಡಪ್ಪ ಆಲ್ರೆಡಿ ನಮ್ಮ ಮನೆ ಮರ್ಯಾದೆ ಎಲ್ಲ ಹೋಗ್ಬಿಟ್ಟು ಕಾಂಪೌಂಡ್ ಮೇಲೆ ಕೂತಿದೆ, ಅದನ್ನು ನೀವು ಮತ್ತೆ ನಡು ಬೀದಿಲಿ ತಂದುಬಿಟ್ಟು ಅದನ್ನು ಡ್ಯಾನ್ಸ್ ಮಾಡಿಸ್ಬಿಡ್ಬೇಡಿ, ಅದೆಲ್ಲ ಏನು ಬೇಡ ಅಂತ ಹೇಳ್ತಾನೆ.
ಸರಿಯಪ್ಪ ಆಯಿತು, ಇವಾಗ ಪೊಲೀಸೆಲ್ಲ ಏನೂ ಬರೋದು ಬೇಡ, ನಾನೇ ಇದನ್ನು ಕಂಡುಹಿಡ್ದೇ ಹಿಡಿತೀನಿ ಯಾರು ಈ ಥರ ಮಾಡಿದ್ದಾರೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸೊ ಅವಾಗ ಶಾಂತಿಯೂ ಕೂಡ ಭಯ ಆಗ್ತಾ ಇರುತ್ತೆ, ಬಟ್ ಯಾರು ಅವಳು ತೋರಿಸ್ಕೊಳ್ತಾ ಇರೋದಿಲ್ಲ. ಸೊ ನಂತರ ಅಲ್ಲಿಗೆ ರೂಮಿಗೆ ಎಲ್ಲರೂ ಕೂಡ ಅವ್ರ ರೂಮಿಗೆ ಹೊರಟೋಗ್ತಾರೆ. ಅದಾದ ನಂತರ ಇಲ್ಲಿ ಅಡುಗೆ ಮನೇಲಿ ಮೀನಾ ಅಡುಗೆ ಮಾಡ್ತಾ ಇರ್ತಾಳೆ. ಅವಾಗ ಅಲ್ಲಿ ಪಾತ್ರೆನ ಡಬ ಡಬ ಅಂತ ಎತ್ತಾಕ್ತಾ ಇರ್ತಾಳೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಅಲ್ವೇ ಮೀನಮ್ಮ, ಯಾಕೆ ಈ ಥರ ಕುಟ್ಟಮ್ಮ ಆಗ್ಬಿಟ್ಟಿದೆಯಲ್ಲೇ, ಪಾತ್ರೆ ಕುಟ್ತಾ ಇದೆಯಲ್ಲೇ, ಇದ್ರ ಅರ್ಥ ಏನು ಹೇಳಿ ನನಗೂ ಸ್ವಲ್ಪ ಅಂತ ಕೇಳ್ತಾನೆ. ಇನ್ನೇನು ಮಾಡೋದು, ನಿಮ್ಮ ಅಮ್ಮನಿಗೆ ಹೇಗೆ ಬೇಕಾದರೆ ಹಾಗೆ ಮಾತಾಡೋಕ್ಕಾಗಲ್ವಲ್ಲ ಎಲ್ಲರ ಮುಂದೆ, ಆ ಸಿಟ್ಟನ್ನು ಇಲ್ಲಿ ತೋರಿಸ್ತಿದ್ದೀನಿ ಅಂತ ಹೇಳ್ತಾಳೆ. ನೀನು ಅಷ್ಟೇ ಕಣೆ ಮಾತಾಡಬೇಕು ಅವ್ರ ಮುಂದೆ, ನೀನು ಯಾಕೆ ಸುಮ್ಮನೆ ಇದ್ದೆ ಅಂತ ಹೇಳಿದಾಗ, ಅವ್ರಿಗೂ ಒಂದು ಮರ್ಯಾದೆ ಏನಾದ್ರು ಇರುತ್ತಲ್ವ ರೀ, ಅದನ್ನು ಕೊಡಬೇಕು ಅಂತ ಹೇಳಿ ಎಲ್ಲರ ಮುಂದೆ ಹೇಗೆ ಬೇಕಂದ್ರಾಗೆ ನಂಗೆ ಮಾತಾಡೋಕ್ಕೆ ಬರಲ್ಲ ಅಂತ ಹೇಳಿ ಹೇಳಿದಾಗ, ಸರಿ ಆಯಿತು ಬಿಟ್ಟಾಕು, ಇವಾಗ ಏನು ಮಾಡೋದು ಈ ಒಡವೆ ವಿಚಾರ ಅಂತ ಹೇಳಿ ಹೇಳಿದಾಗ, ಏ ಸರಿ ಕಣೆ, ಆ ಒಂದು ಒಡವೆನ ಎಲ್ಲಿ ತೊಗೊಂಡಿರ್ತಾರೋ ಮನೋಜ, ಅವನಿಗೆ ಎರಡು ಬಿಟ್ಬಿಟ್ಟು ಬಾಯಿ ಬಿಡ್ಸೋಣ ಅಂತ ಅಂದಾಗ, ರೀ ನೀವು ಅವ್ರಿಗೆ ಆ ಥರ ಮಾಡಿದರೆ ಮಾವನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನಿಮಗೆ ಅಂತ ಅಂದಾಗ, ಇನ್ನೇನೇ ಮಾಡೋಣ ಅಂತ ಅಂದಾಗ, ಆವಾಗ ಸೂರ್ಯ ಒಂದು ಐಡಿಯಾ ಕೊಡ್ತಾರೆ. ನೋಡೆ ಮೀನನ್ನ ಹತ್ರ ಒಂದು ಐಡಿಯಾ ಇದೆ, ಅವನು ಯಾವೊಂದು ಒಡವೆ ಅಂಗಡೀಲಿ ಹೋಗಿ ಡೂಪ್ಲಿಕೇಟ್ ಒಡವೆ ತೊಗೊಂಡಿರ್ತಾನಲ್ವ, ಸೊ ಆ ಅಂಗಡಿಯಿಂದಲೇ ನಾವು ಫೋನ್ ಮಾಡಿದ್ದೀವಿ ಅನ್ನೋ ಥರ ಮಾತಾಡಿಬಿಟ್ಟು ಅವನ ಹತ್ರ ಅವನು ಅದಕ್ಕೆ ಹೇಗೆ ರಿಯಾಕ್ಟ್ ಆಗ್ತಾನೆ ಅಂತ ನೋಡಿಕೊಂಡು ಅವನ ಅಲ್ವಾ ಅಂತ ಹೇಳಿ ಕಂಡುಹಿಡಿಬೇಕು ಕಣೆ ಮೀನಾ ಅಂತ ಅಂದಾಗ, ಸರಿ ಇವಾಗ ಯಾರು ಮಾತಾಡೋದು ಫೋನಲ್ಲಿ ಅಂದಾಗ, ನಾನೇ ಮಾತಾಡ್ತೀನಿ ಬಿಡೆ ಅಂತೇಳಿ ಅಂತಾನೆ. ಅಲ್ಲ ರೀ ನಿಮ್ಮ ವಾಯ್ಸ್ ಅವ್ರಿಗೆ ಗೊತ್ತಾಗಲ್ವಾ ಅಂತ ಅಂದಾಗ, ಹೇಗೆ ಗೊತ್ತಾಗುತ್ತೆ, ನಾನು ವಾಯ್ಸ್ ಚೇಂಜ್ ಮಾಡ್ತೀನಿ ಬಿಡು, ನಿಧಾನಕ್ಕೆ ಮಾತಾಡ್ತೀನಿ ಅಂತ ಅಂದಾಗ, ಓ ನಿಮ್ಮ ವಾಯ್ಸ್ನೇ ಏನು ಅನ್ಕೊಂಬಿಟ್ಟಿದ್ದಾರೆ ನೀವು, ಏನು ಗೊತ್ತೇ ಆಗಲ್ಲ ಅವರಿಗೆ ಅಂತ ಹೇಳಿ, ನೀವು ಗೊತ್ತಾಗೇ ಆಗುತ್ತೆ ಸುಮ್ಮನಿರಿ ಬೇಡ ಅಂತೇಳಿ ಹೇಳ್ತಾಳೆ. ಸರಿ ಇನ್ನೇನು ಮಾಡೋದು ಅಂತ ಅಂದಾಗ, ಮೀನಾ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳ್ತಾಳೆ. ಏನೇ ಮೀನಾ ಅಂತ ಕೇಳಿದಾಗ, ನಮ್ಮನೇಲೆ ಡಬ್ಬಿಂಗ್ ಮಾಡೋರು ಇದ್ದಾರಲ್ವ ಅಂತ ಅಂದಾಗ, ಓ ಯಾರ ಇವರು ಶ್ರುತಿನಾ ಅಂತ ಅಂದಾಗ, ಹೌದು ರೀ ಶ್ರುತಿ ಅಂತ, ಬಟ್ ಅವ್ರು ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಾರಾ ಅಂತ ಅಂದಾಗ, ನಾನು ಕೇಳಿದರೆ ಶ್ರುತಿ ಹೆಲ್ಪ್ ಮಾಡೇ ಮಾಡ್ತಾರೆ ಅಂದಾಗ, ಸರಿ ಆಯಿತು ಬಾ, ಇವಾಗ ಅಲ್ಲೇ ರೆಸ್ಟೋರೆಂಟ್ ಹತ್ರನೇ ಹೋಗೋಣ, ಅಲ್ಲೇ ರವಿ ಇರ್ತಾನೆ, ಅಲ್ಲಿಗೂ ಶ್ರುತಿನ ಬರೋಕ್ಕೆ ಹೇಳು, ಅಲ್ಲೇ ಎಲ್ಲರೂ ಕೂಡ ಮಾತಾಡೋಣ, ಇದಕ್ಕೆ ಏನಾದ್ರು ಒಂದು ಗತಿ ಮಾಡಬೇಕು ಅಂತ ಹೇಳಿ ಮಾತಾಡ್ತಾನೆ. ಸೊ ಅವರಿಬ್ಬರು ಕೂಡ ರೆಸ್ಟೋರೆಂಟ್ ಹತ್ರ ಹೋಗ್ತಾರೆ. ಸೊ ಅಲ್ಲಿ ಬಂದು ಶ್ರುತಿ ಕಾಯ್ತಾ ಇರ್ತಾಳೆ. ನಂತರ ರವಿ ಇದ್ದೋನು, ಯಾಕೆ ಶ್ರುತಿ ಇಷ್ಟು ಬೇಗ ಬಂದಿದ್ಯಾ, ಇನ್ನು ಲಂಚ್ ಟೈಮ್ ಕೂಡ ಆಗಿಲ್ಲ, ಇನ್ನು ಹೊಟ್ಟೆ ಹಶ್ವಾಯ್ತಾ ಅಂದಾಗ, ಇಲ್ಲ ರವಿ ಅಂತಾನೆ. ನನ್ನ ಮಿಸ್ ಮಾಡ್ಕೊಂಡ ಅಂತ ಅಂದಾಗ, ಈ ಬೋರಿಂಗ್ ಫೇಸ್ನ ನೋಡಿ ನನಗೆ ಬೋರ್ ಆಗಿದೆ, ಮತ್ತೆ ಮಿಸ್ ಮಾಡ್ಕೊಳ್ಳೋದು ಅಂತ ಹೇಳ್ತಾಳೆ. ಸರಿ ಆಯಿತು ಮತ್ತೆ ಯಾಕೆ ಬಂದೆ ಹೇಳು ಅಂತ ಅಂದಾಗ, ನನಗೆ ಮೀನಾ ಅವ್ರು ಕಾಲ್ ಮಾಡಿದರು, ಅವ್ರು ಇಲ್ಲಿಗೆ ಬರ್ತಾ ಇದ್ದಾರಂತೆ, ಜೊತೆಯಲ್ಲಿ ಸೂರ್ಯ ಅವರು ಬರ್ತಿದ್ದಾರಂತೆ, ಏನೋ ಮಾತಾಡಬೇಕಂತೆ ಅಂದಾಗ ಸೂರ್ಯ ಬರ್ತಾನ ಅಂತ ಅವನು ಶಾಕ್ ಆಗ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಹಾಗೆ ಮೀನಾ ಇಬ್ಬರು ಕೂಡ ಬರ್ತಾರೆ. ಸೊ ಬಂದಾಗ ಅಲ್ಲಿಗೆ ರವಿ ಇದ್ದವನು, ಏನೋ ಸೂರ್ಯ ಏನೋ ವಿಚಾರ, ಯಾಕೆ ಇಲ್ಲಿಗೆ ಬರೋಕ್ಕೆ ಹೇಳಿದೆ ಅಂತ ಅಂದಾಗ, ಏ ಇಲ್ಲ ಕಣೋ, ನನಗೆ ಒಂದು ವಿಚಾರ ಮಾತಾಡಬೇಕು ನಿಮ್ಮ ಇಬ್ಬರ ಹತ್ರನೂ ಕೂಡ, ಅದೇ ಒಡವೆ ವಿಚಾರ ಅಂತ ಅಂದಾಗ, ಒಡವೆ ವಿಚಾರನ ಏನು ಅಂತಂದಾಗ, ಇಲ್ಲೆಲ್ಲರೂ ಪರ್ಸ್ನಲಾಗಿ ಮಾತಾಡೋಕ್ಕೆ ಜಾಗ ಏನಾದ್ರು ಇದೆಯೇನೋ ಅಂತಂದಾಗ, ಬಾ ಅಲ್ಲಿದೆ ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ನಾಲ್ಕು ಜನನೂ ಕೂಡ ಅಲ್ಲೋಗಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸೊ ಇನ್ನೊಂದು ಕಡೆ ಇಲ್ಲಿ ಶಾಂತಿ ಹಾಗೆ ಮನೋಜ್ ಇಬ್ಬರು ಕೂಡ ರೂಮಿಗೆ ಬರ್ತಾರೆ. ಆವಾಗ ಮನೋಜ್ ಇದ್ದನು, ಅಮ್ಮ ತುಂಬಾ thanks ಅಮ್ಮ, ನೀನು ಇಷ್ಟು ಚೆನ್ನಾಗಿ ಪ್ಲೇಟ್ನ ಉಲ್ಟಾ ಮಾಡಿಬಿಟ್ಟಮ್ಮ, ನನ್ನ ಕಡೆ ಇದ್ದಿದ್ದನ್ನ ಇಷ್ಟು ಚೆನ್ನಾಗಿ ಮೀನ ಕಡೆ ತಿರುಗಿಸ್ಬಿಟ್ಟೆ ಅಮ್ಮ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ ಅಂತೇಳಿ ಖುಷಿ ಪಡ್ತಾ ಇರ್ತಾನೆ. ಅಯ್ಯೋ ಮನೋಜ ಸುಮ್ಮನಿರೋ, ಖುಷಿ ಪಡ್ಬೇಡ, ಸೂರ್ಯ ಹೇಳಿದ್ ಕೇಳಿಸ್ಕೊಂಡಿಲ್ವಾ ನೀನು, ಸೊ ಅವನೇನೇ ಆದರೂ ಕೂಡ ಆ ವಿಚಾರನ ಕಂಡುಹಿಡಿಯೋದಿನ ಬಿಡೋದಿಲ್ಲ. ಸೊ ಇವಾಗ ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ, ಡೂಪ್ಲಿಕೇಟ್ ಇರೋ ಒಡವೆ ಒರಿಜಿನಲ್ ಆಗಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಸೊ ಅದು ಹೇಗಮ್ಮ ಡೂಪ್ಲಿಕೇಟ್ ಇರೋದನ್ನ ಒರಿಜಿನಲ್ ಮಾಡೋದು ಅಂತ ಅಂದಾಗ, ಡೂಪ್ಲಿಕೇಟ್ ಒಡವೆ ಇರೋ ಜಾಗದಲ್ಲಿ ಹೇಗಾದ್ರು 4 ಲಕ್ಷ ಅರೇಂಜ್ ಮಾಡಿ ಆ ಒರಿಜಿನಲ್ ಒಡವೆಗಳನ್ನ ತಂದಿಡು ಅಂತ ಹೇಳ್ತಾರೆ. ಅಮ್ಮ ಪ್ಲೀಸ್ ನೀನೇ ಅರ್ಥ ಮಾಡ್ಕೊಮ್ಮ, ನಾನು ಹೇಗೆ ತಂದಿಡಲಿ ಆ ಒರಿಜಿನಲ್ ಒಡವೆನ, ಅದು ಒಂದಲ್ಲ ಎರಡಲ್ಲಮ್ಮ 4 ಲಕ್ಷ ಸಡನ್ನಾಗಿ ಹೇಗಮ್ಮ ಅರೇಂಜ್ ಮಾಡೋದು ಅಂತ ಅಂದಾಗ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ ಕಣೋ, ಒಟ್ಟಲ್ಲಿ ಅದು ಒರಿಜಿನಲ್ ಒಡವೆ ಆಗಬೇಕು, ನಾನು ಅವನ ಕೈಯಿಂದ ಬಚಾವ್ ಆಗಬೇಕು ಅಷ್ಟೇ. ನಾನು ಎತ್ತಿರೋದು 3 ಜನ ಮಕ್ಕಳಾದರೂ ಕೂಡ ಯಾವಾಗಲೂ ನಾನು ಏನಾದ್ರು ಒಂದು ಹೇಳಿ ತಗ್ಲಾಕೊಳ್ಳೋದು, ಯಾವಾಗಲೂ ಏನಾದ್ರು ಒಂದು ಸಂಕಟ ತಂದಿಟ್ಕೊಳ್ಳೋದೇ ನಿನ್ನ ವಿಚಾರಕ್ಕೆ ಕಣೋ, ಯಾವಾಗಲೂ ಹೀಗೆ ಮಾಡ್ತೀಯೋ ನೀನು ಅನಿಷ್ಟದವನೇ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೊಡಿತಾ ಇರ್ತಾಳೆ. ಸೊ ಅಮ್ಮ ಪ್ಲೀಸ್ ನೀನೇನಾದ್ರು ಹ್ಯಾಂಡಲ್ ಮಾಡಮ್ಮ ಅಂತಂದಾಗ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನಂಗೆ ಅದೆಲ್ಲ ಗೊತ್ತಿಲ್ಲ, ಬಟ್ ಒರಿಜಿನಲ್ ಒಡವೆಗಳು ಬೇಕೇ ಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಸೊ ಇನ್ನೊಂದು ಕಡೆ ರೆಸ್ಟೋರೆಂಟಲ್ಲಿ ರವಿ ಹಾಗೆಯೇ ಸೂರ್ಯ, ಮೀನಾ ಮತ್ತು ಮೀನ್ಸ್ ಅವರ ಡಬ್ಬಿಂಗ್ ಆರ್ಟಿಸ್ಟ್ ಯಾರಿರ್ತಾರೆ, ಮೀನ್ಸ್ ಅಲ್ಲಿ ರವಿ ಹೆಂಡತಿ ಶ್ರುತಿ, 4 ಜನ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಏನು ವಿಚಾರ ಅಂತ ಹೇಳಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆವಾಗ ಹೇಳ್ತಾರೆ ಸೂರ್ಯ ಹಾಗೆಯೇ ಮೀನಾ ಇದ್ದವರು ಈ ಥರ ನಮಗೆ ಮನೋಜ್ ಮೇಲೆ ಡೌಟ್ ಇದೆ ಅಂತ ಅಂದಾಗ, ರವಿ ಇದ್ದವನು ಅಲ್ಲ ಕಣೋ ಅವನೇನು ಮಾಡಿಲ್ಲ ಅಂತ ಮನೇಲಿ ಹೇಳಿದ್ನಲ್ಲ ಅಂತ ಅಂದಾಗ, ಅಲ್ಲೋ ನಿಂಗೆ ಗೊತ್ತಿಲ್ವೇನೋ ಅವ್ನು ದುಡ್ಡಿನ ವಿಚಾರಕ್ಕೆ ಹೇಗೆ ಬೇಕಾದ್ರೂ ಸುಳ್ಳು ಹೇಳಿ ಏನು ಬೇಕಾದ್ರೂ ಮಾಡ್ತಾನೆ ಕಣೋ, ಪಕ್ಕ ಅದನ್ನು ಅವನೇ ಮಾಡಿದ್ದಾನೆ. ಸೊ ಕಂಡುಹಿಡಿಯೋಕ್ಕೋಸ್ಕರ ನಾನು ನೋಡಿಲಿ ನನ್ನ ಫ್ರೆಂಡ್ ಫೋನ್ ತೊಗೊಂಬಂದಿದ್ದೀನಿ, ಸೊ ಇದರಿಂದ ಶ್ರುತಿ ನೀನು ಫೋನ್ ಮಾಡಿ ಅವನಿಗೆ ಈ ಥರ ಒಡವೆ ಅಂಗಡಿಯಿಂದ ಇವಾಗ ನೀವು ಪ್ರಾಡಕ್ಟ್ ತೊಗೊಂಡೋಗಿರೋ ರಿವ್ಯೂ ಕೇಳ್ತಾರಲ್ವ, ಸೊ ಆ ರೀತಿ ಏನಾದ್ರು ಮಾತಾಡು ಅಂತ ಹೇಳಿ ಫೋನ್ ಮಾಡಿಕೊಡ್ತಾರೆ. ಮೀನ್ಸ್ ಫೋನ್ ಮಾಡ್ತಾಳೆ ಶ್ರುತಿ. ಸರಿ ನಾನು ಈ ವಿಚಾರವಾಗಿ ಹೆಲ್ಪ್ ಮಾಡ್ತೀನಿ, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿ ಶ್ರುತಿ ಇದ್ದವಳು ಮನೋಜ್ ಫೋನ್ಗೆ ಫೋನ್ ಮಾಡ್ತಾಳೆ. ಸೊ ಆಗ ಮನೋಜು ಶಾಪಲ್ಲಿರ್ತಾನೆ, ಅಲ್ಲಿಗೆ ರೋಹಿಣಿ ಕೂಡ ಹೋಗಿರ್ತಾಳೆ. ಅವನು ಹಾಗೆ ಚೇರ್ ಮೇಲೆ ಮಲ್ಕೊಂಡಿರ್ತಾನೆ. ರೋಹಿಣಿ ಮನೋಜ್ ಮನೋಜ್ ಅಂತ ಹೇಳಿಸಿದಾಗ, ಅಯ್ಯೋ ನಾನು ಬಿಟ್ಬಿಡಿ, ನಾನು 4 ಲಕ್ಷ ಕೊಟ್ಬಿಡಿ, ನನ್ನ ಐಟಮ್ಸ್ ಕೊಟ್ಬಿಡಿ, ನಾನೇನು ಮಾಡಿಲ್ಲ ಅಂತ ಹೇಳಿ ಅವನು ಕನ್ವರ್ಸ್ತಾ ಇರ್ತಾನೆ. ಆವಾಗ ಮತ್ತೆ ಮನೋಜ್ನ ಜೋರಾಗಿ ಏಳಿಸ್ತಾಳೆ. ಏಳಿಸ್ದಾಗ ಅವಾಗ ಯಾಕೆ ಏನಾಯಿತು ಅಂತಂದಾಗ, ರೋಹಿಣಿ ನೀನು ಯಾವಾಗ ಬಂದೆ ಅಂತ ಅಂದಾಗ, ಅಲ್ಲ ಮನೋಜ್ ನಾನು ಆವಾಗಲೇ ಬಂದೆ, ಇದೇನಿದು ನೀವು ಕ್ಯಾಶ್ ಕೌಂಟ್ರಾಗ ಕೂತ್ಕೊಂಡು ಈ ಥರ ನಿದ್ದೆ ಮಾಡ್ತಿದ್ರೆ ವ್ಯಾಪಾರ ಆಗೋದಾದ್ರು ಹೇಗೆ ಅಂತ ಅಂದಾಗ, ಸೊ ಇಲ್ಲ ರೋಹಿಣಿ ಟಯರ್ಡ್ ಆಗಿತ್ತಲ್ವ ನಿದ್ದೆ ಬಂದುಬಿಡ್ತು ಅಂತಾನೆ. ಹೌದು ಮನೋಜ್ ನೀವು ಯಾಕೆ ಏನೋ ವ್ಯಾಪಾರ ದುಡ್ಡು 4 ಲಕ್ಷ ಅಂತೆಲ್ಲ ಹೇಳ್ತಿದ್ರಿ ಅಂದಾಗ, ಅಯ್ಯೋ ರೋಹಿಣಿ ಅದು ಮನೇಲೇನೋ ನಡೆದಿತ್ತಲ್ವ, ಅಲ್ಲೇದು ಇಲ್ಲೇದು ಏನೋ ಟ್ಯಾಲಿ ಮಾಡ್ಕೊಂಡು ಆ ಥರ ಆಗಿದೆ ಅಂತ ಅಂದಾಗ, ಸೊ ಮನೇಲಿ ನಡೆಯುವಂತಹ ವಿಚಾರಕ್ಕೆ ನೀವು ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಾ, ಅದನ್ನೆಲ್ಲ ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಸರಿ ರೋಹಿಣಿ ಆಯಿತು ಅಂತ ಅಂದ್ಬಿಟ್ಟು ಅವನು ಕೂಡ ಸುಮ್ಮನೆ ಆಗ್ತಾನೆ. ನಂತರ ಅವಳಿಗೆ ಒಂದು ಫೋನ್ ಬರುತ್ತೆ, ಮೀನ್ಸ್ ಅವ್ರ ಮಗು ಫೋನ್ ಮಾಡಿರ್ತಾನೆ. ಸೊ ಅವಾಗ ಹೇಳು ಕಂದ ಅಂತ ಅಂದಾಗ, ಯಾರು ಮತ್ತೆ ಆ ಪುಟ್ಟಮ್ಮನ ಅಂತ ಅಂದಾಗ, ಹೌದು ಮನೋಜನ್ ಮಾತಾಡ್ಕೊಂಡು ಬರ್ತೀನಿ ಇರಿ ಅಂತೇಳಿ ಅವಳು ಸೈಡಿಗೆ ಹೋಗ್ತಾಳೆ. ನಂತರ ಮನೋಜ್ಗೆ ಕೂಡ ಕಾಲ್ ಬರುತ್ತೆ. ಸೊ ಕಾಲ್ ಬಂದಾಗ ಶ್ರುತಿ ವಾಯ್ಸ್ ಚೇಂಜ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಸರ್ ನೀವು ಈ ಥರ ಡೂಪ್ಲಿಕೇಟ್ ಒಡವೆನ ತೊಗೊಂಡಿದ್ದೀರಲ್ವ, ಸೊ ಅದರದ್ದು ನಮಗೆ ಸ್ವಲ್ಪ ಫೀಡ್ಬ್ಯಾಕ್ ಬೇಕಿತ್ತು, ಈ ಥರ ನಾವು ಆಫರ್ ಇದೆ, ನೀವು ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ 30% ಆಫರ್ ಸಿಗುತ್ತೆ ನಮ್ಮಲ್ಲಿ ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಸೊ ಆಗ ಮನೋಜ್ಗೆ ಡೌಟ್ ಬಂದುಬಿಡುತ್ತೆ. ಸೊ ನಂತರ ಹೇಳಿ ಸರ್ ನೀವು ತೊಗೊಂಡಿರುವಂತಹ ಒಡವೆನ ಯಾರಾದರೂ ನಿಮಗೆ ಅದು ಗೋಲ್ಡ್ ಥರನೇ ಕಾಣಿಸುತ್ತೆ ಸರ್, ಡೂಪ್ಲಿಕೇಟ್ ಅಂತ ಯಾರೂ ಹೇಳಲ್ಲ, ಯಾರಾದರೂ ನಿಮಗೆ ಇದು ಡೂಪ್ಲಿಕೇಟ್ ಅಂತ ಹೇಳಿ ಏನಾದರೂ ಕೇಳಿದಾರ ಸರ್ ಅಂತ ಎಲ್ಲ ರಿವ್ಯೂನ ಕೇಳೋಕ್ಕೆ ಅಂತ ತುಂಬ ಟ್ರೈ ಮಾಡ್ತಾಳೆ ಮನೋಜ್ ಹತ್ರ ಬಾಯ್ ಬಿಡ್ಸೋಕ್ಕೆ ಅಂತ ಹೇಳಿ.
ಆಗ ಮನೋಜಿಗೆ ಸ್ವಲ್ಪ ಡೌಟ್ ಬರುತ್ತೆ. ಸೊ ಹಾಗಾಗಿ ಅವ್ನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿಬಿಟ್ಟು, ಇಲ್ಲ ನಾನು ಯಾವ ಒಡವೆನೂ ತೊಗೊಂಡಿಲ್ಲ, ನಾನೇ ಒಡವೆ ತೊಗೊಳ್ಳಿ ಅಂತ ಹೇಳಿ ಉಲ್ಟಾ ಹೊಡಿತಾನೆ. ಸೊ ಆಗ ಶ್ರುತಿಗೂ ಕೂಡ ಸ್ವಲ್ಪ ಟೆನ್ಷನ್ ಆಗುತ್ತೆ. ಬಟ್ ಆದರೂ ಅವಳು ಆದಷ್ಟು ಬಾಯಿ ಬಿಡ್ಸೋಕ್ಕೆ ಅಂತ ಪ್ರಯತ್ನ ಪಟ್ಟಾಗ ಮನೋಜ್ ಇದ್ದವನು ಇದ್ಯಾವುದೋ ಸ್ಕ್ಯಾಮ್ ಕಾಲ್ ಅಂತ ಅಂದ್ಕೊಂಡು ನಾನು ಯಾವುದೋ ಒಡವೆನೂ ತೊಗೊಂಡಿಲ್ಲ ಅಂತ ಹೇಳಿ ತುಂಬ ಸೇಫಾಗಿ ಆನ್ಸರ್ ಮಾಡಿ ಕಾಲ್ ಕಟ್ ಮಾಡ್ತಾನೆ. ಅದಾದ ನಂತರ ಇನ್ನೊಂದು ಕಡೆ ಇಲ್ಲಿ ರೋಹಿಣಿಗೆ ಫೋನ್ ಬಂದಿರುತ್ತೆ ಅಲ್ವಾ ಪಾಪುಯಿಂದ. ಸೊ ಅವಳು ಮಾತಾಡ್ತಾ ಇರ್ತಾಳೆ. ಯಾರು ರೋಹಿಣಿ ಅದು, ಮತ್ತೆ ಏನೋ ಕಂದ ಅಂತೆಲ್ಲ ಹೇಳ್ತಿದ್ದೆ ಅಂದಾಗ, ಇಲ್ಲ ಅದು ಪುಟ್ಟಮ್ಮ ಫೋನ್ ಮಾಡಿದರು, ಏನೋ ಫಂಕ್ಷನ್ ಇತ್ತು ಮನೇಲಿ, ಅದ್ರ ಬಗ್ಗೆ ಮಾತಾಡ್ತಿದ್ವಿ ಅಂತ ಅಂದಾಗ, ಸರಿ ಆಯಿತು ನೀನು ನಾನು ಡೀಲರ್ನ ಮೀಟ್ ಮಾಡ್ಕೊಂಡು ಬರ್ತೀನಿ, ನೀನು ಅಲ್ಲಿವರೆಗೂ ಶಾಪ್ನ ನೋಡ್ಕೊ ಅಂತ ಹೇಳಿ ಅವನು ಹೊರಟೋಗ್ತಾನೆ. ನಂತರ ಇನ್ನೊಂದು ಕಡೆ ಇಲ್ಲಿ ಶ್ರುತಿಗೆ ಎಲ್ಲರೂ ಕೇಳ್ತಾರೆ, ಏನಾದ್ರು ಹೇಳಿದ್ನ ಅಂತ. ಇಲ್ಲ ಏನೂ ಹೇಳಿಲ್ಲ ಅವರು, ತುಂಬಾ ಈಸಿಯಾಗಿ ಎಸ್ಕೇಪ್ ಆಗಿಬಿಟ್ರು ಅಂತ ಹೇಳ್ತಾಳೆ. ಆವಾಗ ನಂತರ ರವಿ ಇದ್ದವನು ಹೇಳ್ತಾನೆ, ನಾನು ಹೇಳಿಲ್ವಾ ಇದೆಲ್ಲ ಏನೂ ವರ್ಕೌಟ್ ಆಗಲ್ಲ ಅಂತ ಹೇಳಿ, ನೀವೇ ಯಾರು ನನ್ನ ಮಾತು ಕೇಳಿಲ್ಲ ಅಂತ ಅಂದಾಗ, ಇಲ್ಲ ಕೊಡೋ ಅವ್ನು ಮನೋಜ್ ಪಕ್ಕ ಏನೋ ಮಾಡಿದ್ದಾನೆ, ಬಾಯಿ ಬಿಡಿಸೇ ಬಿಡಿಸ್ತೀನಿ ಅಂತ ಅಂದಾಗ ನಂತರ ಸೂರ್ಯ ಕೇಳ್ತಾನೆ, ಅಲ್ಲಮ್ಮ ಶ್ರುತಿ, ಅವನು ನೀನು ಒಡವೆ ಬಗ್ಗೆ ಕೇಳಿದಾಗ ಅವನೇನು ಸ್ಟಾರ್ಟಿಂಗ್ ಏನು ಮಾತಾಡ್ದ ಅಂತ ಅಂದಾಗ, ಇಲ್ಲ ಸ್ಟಾರ್ಟಿಂಗ್ ಸ್ವಲ್ಪ ಸೈಲೆಂಟಾಗಿ ಹೋದರು, ಆಮೇಲೆ ಮಾತಾಡಿದ್ರು ಅಂದಾಗ, ನೋಡಲಿಲ್ವಾ ಇದರಲ್ಲೇ ಗೊತ್ತಾಗುತ್ತೆ ಅವನೇ ಮಾಡಿದ್ದಾನೆ ಅಂತ ಹೇಳಿ, ಇದನ್ನ ಏನಾದರೂ ಹಾಗೆ ನಾನು ಬಾಯಿ ಬಿಡಿಸೇ ಬಿಡಿಸ್ತೀನಿ, ಸರಿ ಇದನ್ನ ವಿಚಾರ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ, ನೀವಿಬ್ಬರು ಕೆಲ್ಸಕ್ಕೆ ಹೊರಡಿ ಅಂತ ಅಂದ್ಬಿಟ್ಟು ಸೂರ್ಯಗೆ ಮೀನಾ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಸೊ ಅದಾದ ನಂತರ ರವಿ ಹಾಗೆಯೇ ಶ್ರುತಿ ಇಬ್ಬರೂ ಕೂಡ ಅವರು ಕೆಲಸಕ್ಕೆ ಹೊರಟೋಗ್ತಾರೆ. ಸೊ ಇದಿಷ್ಟು ಕೂಡ ಇವತ್ತಿನ ಮಂಗಳವಾರದ ಸಂಚಿಕೆ ಆಗಿತ್ತು ಸ್ನೇಹಿತರೆ. I hope ಇವತ್ತಿನ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.